ಇದು ಲೋಕಸಭಾ ಚುನಾವಣೆ, ಇದು ನೇರವಾಗಿ ದೇಶದ ಚುನಾವಣೆ. ನಮ್ಮ ಉದ್ದೇಶ ಒಂದೇ, ಮೋದಿಜಿ ಅವ್ರನ್ನ ಮತ್ತೊಮ್ಮೆ ಮೂರನೇ ಬಾರಿ ಈ ದೇಶದ ಪ್ರಧಾನಮಂತ್ರಿಗಳಾಗಿ ಮಾಡಲಿಕ್ಕೆ ಏನು ದೇವೇಗೌಡರು ಸಾಹೇಬ್ರು ಇರ್ಬೋದು, ನಮ್ಮ ಪಕ್ಷ ಇರ್ಬೋದು, ಪ್ರಾಮಾಣಿಕವಾಗಿ ಇವತ್ತು ಬಿ ಜೆ ಪಿ ಜೊತೆ ಕೈ ಜೋಡಿಸಿ ನಾವು ಸರಿಸುಮಾರು ಹದಿನೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಏನು ಎರಡೂವರೆ ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಓಟ್ಗಳನ್ನ ವೋಟ್ ಶೇರ್, ವೋಟ್ ಬ್ಯಾಂಕ್ನ ಹೊಂದಿರತಕ್ಕಂಥ ಪಕ್ಷ ಜೆ ಡಿ ಎಸ್ಸು. ಸೊ ನಮ್ಮ ವೋಟ್ ಟ್ರಾನ್ಸ್ಫರು ಕೂಡ ಭಾಳ ಆರೋಗ್ಯಕರವಾಗಿ ಆಗಬೇಕು. ಅವರ ವೋಟ್ ಟ್ರಾನ್ಸ್ಫರು ನಾವೇ ನಿರೀಕ್ಷೆ ಮಾಡ್ತಾ ಇದ್ದೀವಿ, ಅದು ಆರೋಗ್ಯಕರವಾಗಿ ಆಗಬೇಕು ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಾವು ಚುನಾವಣೆ ಎದುರಿಸ್ತಾ ಇದ್ದೇವೆ.
ಇವತ್ತು ದೇಶದ ಪ್ರಧಾನಮಂತ್ರಿಗಳ ಮೇಲೆ ನನಗೆ ಬಹಳ ಗೌರವ ಇದೆ. ಅವರು ಮಂಡ್ಯ ಜಿಲ್ಲೆಗೆ ಬರ್ತಾ ಇದ್ದಾರೆ. ಒಬ್ಬ ಕನ್ನಡಿಗನಾಗಿ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ. ಆದ್ರೆ ಒಂದು ಒಂದು ನಾನು ಹೇಳ್ತಕ್ಕಂಥದ್ದು, ಇವತ್ತು ಲೋಕಸಭಾ ಚುನಾವಣೆ ಸಂದರ್ಭದಲ್ಲಿ ಮೋದಿ ಅವ್ರ ಮುಖ ನೋಡ್ಕೊಂಡು ಓಟ್ ಹಾಕಿದ್ರು, ಒತ್ತಿಸ್ಕೊಂಡ್ರಿ. ಎಷ್ಟು ವರ್ಷ ನೀವು ಮೋದಿ ಅವ್ರ ಹೆಸರು ಹೇಳ್ಕೊಂಡು ಜೀವನ ಮಾಡ್ತೀರಾ? ಎಷ್ಟು ವರ್ಷ ನೀವು ಮೋದಿ ಅವ್ರ ಹೆಸರು ಹೇಳ್ಕೊಂಡು ಜೀವನ ಮಾಡ್ಕೊಂಡು ಮತ ಹಾಕ್ಸ್ಕೊಂಡು ಜನಗಳಿಗೆ ದಿಕ್ ತಪ್ಪಿಸ್ತೀರಾ? ಈಗಲೂ ಇವತ್ತೇನಾದ್ರೂ ನೀವೇನಾದ್ರೂ ಸಾಧನೆ ಅಂತಕ್ಕಂಥದ್ದು ಏನಾದ್ರೂ ಮಾಡಿದ್ರೆ, ಇಂಥ ಯೋಜನೆ ಕೊಟ್ಟಿದ್ದೀವಿ, ಇಂಥ ಕಾರ್ಯಕ್ರಮ ಕೊಟ್ಟಿದ್ದೀವಿ, ಈ ರೀತಿ ಅಭಿವೃದ್ಧಿ ಮಾಡಿದ್ದೀವಿ ನಮ್ಮ ರಾಜ್ಯನ ಅಂತಕ್ಕಂಥದ್ದು ಒಂದು ವಿಚಾರ ನಿಮ್ಮ ಹತ್ರ ನಿಮ್ಮ ಬಾಯಿನಲ್ಲಿ ಮಾತನಾಡೋದಕ್ಕಾಗ್ತದ? ಬಿಜೆಪಿ ಸರ್ಕಾರಕ್ಕೆ ನಾವು ಪ್ರಶ್ನೆ ಮಾಡ್ಬೇಕಾಗ್ತದೆ. ಮಾತೆತ್ತಿದ್ರೆ ಮೋದಿ ಅವ್ರು ನೋಡಿ ಓಟ್ ಕೊಡಿ, ಮೋದಿ ಅವ್ರು ನೋಡಿ ಓಟ್ ಕೊಡಿ. ಇನ್ನು ಎಷ್ಟು ವರ್ಷ ಕನ್ನಡಿಗರು ಈ ಒಂದು ಮೋಸಕ್ಕೆ ಬಲಿಯಾಗಕ್ಕೆ ಸ್ವಾಮಿ? ನಿಮ್ಮ ಮನೆ ಮಠಗಳು ಉದ್ಧಾರ ಆಗ್ತಾ ಇದೆ, ನೀವು ಕೋಟ್ಯಾಂತರ ರೂಪಾಯಿ ದುಡಿತಾ ಇದ್ದೀರಿ, ಶ್ರೀಮಂತರಾಗ್ತಾ ಇದ್ದೀರಿ. ಬಡವರು ಬಡವರಾಗಿ ಉಳಿದಿದ್ದಾರೆ, ರೈತರುಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಯುವಕರುಗಳಿಗೆ ಉದ್ಯೋಗ ಇಲ್ಲ, ಹೆಣ್ಣು ಮಕ್ಕಳುಗಳಿಗೆ ರಕ್ಷಣೆ ಇಲ್ಲ. ಇಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯದಲ್ಲಿ ಸಿಲುಕಿಸ್ತಿರ್ತಕ್ಕಂಥ ಎರಡೂ ರಾಷ್ಟ್ರೀಯ ಪಕ್ಷಗಳನ್ನ ಈ ಬಾರಿ ಕನ್ನಡಿಗರು ಆರೂವರೆ ಕೋಟಿ ಜನತೆ ಪ್ರಾದೇಶಿಕ ನೆಲೆಗಟ್ಟನ್ನ ಹೊಂದಿರತಕ್ಕಂಥ ಪ್ರಾದೇಶಿಕ ಪಕ್ಷ ಆಗಿರ್ತಕ್ಕಂಥ ರೈತರ ಪಕ್ಷ, ಮುಂದಿನ ದಿನಗಳಲ್ಲಿ ಯುವಕರ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥ ಪಕ್ಷವನ್ನ ಬೆಂಬಲಿಸ್ತೀವಿ ಅಂತಕ್ಕಂಥ ಒಂದು ಮಾತು.